ಕೂಡ ಮಾಡಿದ್ರು.
ಇದು ಹಲವಾರು ವಿಧಾನಸಭಾ
ಸಭಾಧ್ಯಕ್ಷರೇ, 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 ಮಾನ್ಯ ಸಭಾಧ್ಯಕ್ಷರೇ,
ಒಳ್ಳೆ ಬೇಗ ಮಾಡಿ ಸರ್.
ಹೇಳಿ ಹೇಳಿ.
ಸಭಾಧ್ಯಕ್ಷರೇ,
ಈಗ ಇನ್ನೊಂದು ಮೀಟಿಂಗ್ ಕರೆದು ಮಂತ್ರಿಗಳು ಹೇಳಿದಾರೆ,
ಅಲ್ಲ, ಅಲ್ಲ, ಜಸ್ಟ್ ಅವಕಾಶ ಇಂಪಾರ್ಟೆಂಟ್ ವಿಚಾರ ಒಂದೇ ಒಂದು ಮಾತಾಡ್ಬಿಡ್ತೀನಿ ದಯವಿಟ್ಟು.
ಹೇಳ್ರಿ ಹೇಳಿ.
ಸಭಾಧ್ಯಕ್ಷರೇ, ಅಲ್ಲ ಅಲ್ಲ, 60-65 ವರ್ಷದಿಂದ ಅವ್ರು ಜಮೀನ್ ಮಾಡ್ಕೊಂಡ್ ಬರ್ತಾ ಇದಾರೆ, ಎರಡನೇ ತಲೆಮಾರಿಂದ ಜಮೀನ್ ಮಾಡ್ಕೊಂಡ್ ಬರ್ತಾ ಇದಾರೆ.
ಒಂದ್ ನಿಮಿಷ, ಒಂದ್ ಮಾತಾಡ.
ಇವ್ರು ನೋಟಿಸ್ ಕೊಡೋದಲ್ದಲೆ ಗ್ರಾಮ ಪಂಚಾಯತಿಗೆ ನೀರ್ ಕೊಡಬೇಡಿ ಕಟ್ ಮಾಡಿ, ಎಲೆಕ್ಟ್ರಿಕ್ ಕೊಡಬೇಡಿ ಕಟ್ ಮಾಡಿ ಅಂತಕ್ಕಂಥದ್ದು ಮಾಡ್ತಾರೆ. ಕಂದಾಯ ಇಲಾಖೆಯಿಂದ ಅವ್ರಿಗೆ ಬೇಕಾದಂತ ದಾಖಲಾತಿಗಳನ್ನೆಲ್ಲ ಒದಗಿಸ್ಕೊಡ್ತಾರೆ. ಹಲವಾರು ವರ್ಷದಿಂದ ಸಾಗುವಳಿ ಮಾಡ್ತಾ ಇದಾರೆ. ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಅನಾವಶ್ಯಕ ಹಿಂಸೆ ಮಾಡಿ ಅವರಲ್ಲೊಂದು ಗೋಡನ್ ಕಟ್ಟಕ್ ಬಿಡಲ್ಲ, ಒಂದು ಮನೆನೂ ಕಟ್ಟಕ್ ಬಿಡಕ್ಕಲ್ಲ. ಪಂಚಾಯತಿಗೆ ನೋಟಿಸ್ ಕಳ್ಸಿಬಿಟ್ಟಿದ್ದಾರೆ, ಎಸಿಗೆ ನೋಟಿಸ್ ಕಳ್ಸಿದ್ದಾರೆ, ತಹಸೀಲ್ದಾರಿಗೆ ನೋಟಿಸ್ ಕಳ್ಸಿದ್ದಾರೆ. ಸೆಕ್ಷನ್ 4ಗೆ ಸರ್, ಸೆಕ್ಷನ್ 4ಗೆ ಬರಲ್ಲ. ಆಕ್ಚುಲಿ ಅನಾವಶ್ಯಕವಾಗಿ ಬೆಳೆದಿರ್ತ ರೈತರುಗಳಿಗೆ ತೊಂದರೆನ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾವುದೇ ನೋಟಿಸ್ಗಳನ್ನ ಕೊಡಬಾರ್ದು ಅಂತೇಳಿ ತಾವು ಏನ್ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ತಾವುಗಳ ಕುತ್ಕೊಂಡು ಒಂದ್ ಸಭೆ ಮಾಡಿ, ಏನ್ ಹಲವಾರು ವರ್ಷಗಳಿಂದ ರೈತರು ನಮ್ಮ ಭಾಗದಲ್ಲಿ ಏನ್ ಬೆಳೆ ಬೆಳೆದಿದ್ದಾರೆ, ದಯವಿಟ್ಟು ಅವ್ರಿಗೇನು ತೊಂದರೆ ಆಗದ ರೀತಿಯಲ್ಲಿ ಒಂದ್ ಏನಾದ್ರು ಒಂದು ಪರಿಹಾರ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ
ತೊಂದರೆ ಆಗದ ರೀತಿಯಲ್ಲಿ
ಕೇಂದ್ರ ಸರ್ಕಾರ ಒಂದೇ ಬರೋದಿಲ್ಲ, ನಮ್ಮ ರಾಜ್ಯದ ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ರಾಜ್ಯದ ನಂತರ ಕೇಂದ್ರ ಬಂತು.
ಮೀಟಿಂಗ್
ಇಲ್ಲ, ನಮ್ಮ ಸರ್ಕಾರದ ಸರ್ಕ್ಯುಲರ್ ಪ್ರಕಾರ ಕೆಲಸ ಮಾಡ್ಲಿ. ಈ ಸುತ್ತೋಲೆಗಳೆಲ್ಲ ಸುಳ್ಳ ಇವೆಲ್ಲ.
ಮಂತ್ರಿಗಳು ಹೇಳಿದಾರ.
ನೆಕ್ಸ್ಟ್
ಸುಮ್ನೆ ಕೇಂದ್ರ ರಾಜ್ಯ ಬಿಟ್ಬಿಡಿ.
ವಿಧಾನಸಭಾ ಕ್ಷೇತ್ರದ ಸಮಸ್ಯೆ ಇದೆ.
ಕೇಂದ್ರ ರಾಜ್ಯ ಬಿಟ್ಟು ಇಲ್ಲಿ ನಮ್ಮ ದೇಶದ್ದು ನಮ್ಮ ರಾಜ್ಯದ್ದು ನೋಡ್ಕೊಳ್ರಿ.
ದಯಮಾಡಿ ಖರ್ಗೆ ಅವರು ಕೊಟ್ಟಿದ್ದಾರೆ ಉತ್ತರನ.
ದಯವಿಟ್ಟು.
ದಯಮಾಡಿ ಯಾರಿಗೂ ತೊಂದರೆ ಆಗದ ರೀತಿ ಒಂದು ಮೀಟಿಂಗ್ ಮಾಡಿ ಒಂದು ಅಂತಿಮವಾಗಿ ಸಹಾಯ ಮಾಡಿ ದಯಮಾಡಿ.
ಸುಮ್ನೆ ಕೇಂದ್ರ ರಾಜ್ಯ.
ಆಯ್ತು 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 ಆಯ್ತು, ಓಕೆ.
ಮಾನ್ಯ ಅಧ್ಯಕ್ಷರೇ, ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ, ಯಾರಿಗೂ ಒಕ್ಕಲೆಬ್ಸಿಲ್ಲ, ನೋಟಿಸ್ ಕೊಟ್ಟಿರೋದು ನಿಜ ಇದೆ.
ಆಯ್ತು, ಕೂತ್ಕೊಳ್ರಿ.
2 ವಾರದ ಒಳಗಡೆ ಮೀಟಿಂಗ್ ಮಾಡಿಸ ಜಿಮ್ಮೆದಾರಿ ನಾವು ಮತ್ತೆ ಅವ್ರು ತಗೊಂಡಿದ್ದೀವಿ, ಮಾಡ್ತೀವಿ ಅಧ್ಯಕ್ಷರೇ.
ಓಕೆ. HD Revanna ರೇವಣ್ಣವ್ರೆ, ನೀವು ಮಾತಾಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ, ನಿಮ್ಮ ರಾಜ್ಯಪಾಲರ
ನಿಮ್ ಪ್ರಶ್ನೆ.
ಒಳಗಡೆ ಮಾಡಿ.
ಇಲ್ಲ ಇಲ್ಲ, ಅಲ್ಲಿ ಹೇಳಿದ್ರಲ್ಲ.
ಅದೇ 2 ವಾರ. ಸೆಷನ್ ಇನ್ನ 2 ವಾರ ಇದೆ.
ಗೌಡ್ರ, ಈಗ ಹೇಳಿದಾರೆ, ಇನ್ನು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಮೀಟಿಂಗ್ ಮಾಡ್ತೇನೆ ಅಂತ.
ಸೆಷನ್ ಇನ್ನ 2 ವಾರ ಇದೆ ಸರ್.
ಅಲ್ಲ, ಮೀಟಿಂಗ್ ಮಾಡ್ತೇನೆ ಅಂತ ಹೇಳಿದಾರ. ಹೇಳಿದ್
ಮಾನ್ಯ
1,000 ಎಕರೆ ಭೂಮಿಯನ್ನು ಹೆಚ್ಚುವರಿಯಾಗಿ ಕಾಯ್ದಿಟ್ಟ ಅರಣ್ಯ ಎಂದು ಅಧಿಸೂಚನೆ ಹೊರಡಿಸಿದೆ. ಅಂದ್ರೆ ಇವರು ಅರಣ್ಯ ಇಲ್ಲ, ರಾಜ್ಯಪಾಲರ ಭಾಷಣದಲ್ಲಿ
ಮಾನ್ಯ ಅಧ್ಯಕ್ಷರೇ,
ಮಾಡ್ತಾರೆ ಬಿಡಿ ಈಗ.
ಸಾಧನೆ ಅಂತ ಹೇಳ್ತಾರಲ್ಲ.
ಅದು ಸರ್, ಅದು ನಾವು ಘೋಷಣೆ ಮಾಡಿದ್ರೆ ನಾವು ಅದು ವಾಪಸ್ ತಗೊಂಡಿರ್ಬೇಕಲ್ವಾ ಸರ್? ನೀವು ಹಿಂಗೆ ಹೇಳಿದ್ರೆ ಮೀಸೆ.
ಅಲ್ರಿ, ನೀವು ಇದನ್ನ ಹೇಳಿಸ್ಬೋದಾ? ಇಲ್ಲಿ ಇಡೀ ಶಾಸಕರು ಪಕ್ಷಾತೀತವಾಗಿ ಮಾತಾಡ್ತಾರೆ ಅರಣ್ಯ ಭೂಮಿಯನ್ನ.
ಇಲ್ಲ,
ಇಲ್ಲ, ಈಗ ಮಾಡ್ತೇವೆ ಅಂತ ಹೇಳಿರಲ್ಲ ಈಗ.
ಮಾಡ್ಲಿ, 2 ನಿಮಿಷ ನಾನು ಏನೋ ಹೇಳ್ಬೇಕು.
ಯಾವುದು ಮಾಡಲ್ಲ.
2 ನಿಮಿಷ.
ಸರ್, ದಯವಿಟ್ಟು ನಾನು ಹೇಳ್ತೀನಿ, ಮೇಡಮ್ ಅವರಿಗೆ ಒಂದು ನಿಮಿಷ, ಒಂದು 2 ನಿಮಿಷ ಮಾತಾಡ್ಲಿಕ್ಕೆ ಕೊಡಿ.
ಮಾತಾಡ್ರಿ.
2 ನಿಮಿಷ.
ಮಾತಾಡಮ್ಮ.
ಸರ್, ತಾವು ಬರೋದ್ಕಿಂತ ಮುಂಚೆ ಮೇಡಮ್ ಬ್ರೀಫ್ ಮಾಡಿದ್ದಾರೆ.
ಮಾತಾಡಮ್ಮ, ಮಾತಾಡ.
ಅಧ್ಯಕ್ಷರೇ, ನಮ್ಮಲ್ಲಿ ಕಳೆದ ವರ್ಷ ನೋಟಿಸ್ ಕೊಟ್ಟರು ರೈತರಿಗೆ. ಸರಿ, ಏನೋ ಕೊಟ್ಟರು ಬಿಡಿ ಅನ್ಕೊಂಡ್ವಿ. ಮತ್ತೆ AC ಹತ್ರ ಹೋದ್ವಿ ನಾವು. ಇಲ್ಲ, ಇದು ಕಳೆದ ಬಾರಿ ರೇಂಜರ್ ಅವ್ರು ಹೇಳಿದ್ರು, ಕೊಟ್ಟು ಬಿಟ್ಟಿದ್ದೀನಿ, ಏನು ಮಾಡಲ್ಲ ಅಂದ್ರು. ಅವ್ರ ತಾತ ಮುತ್ತಾತಂದ್ರ ಕಾಲದಿಂದ ಬಂದಿರತಕ್ಕಂಥ ಆಸ್ತಿ ಒಂದ್ ಕಡೆಗಾಯ್ತು. ಸರಿ ಬಿಡು ಅಂತ ಸುಮ್ಮನೆ ಆದ್ವಿ. ಕಳೆದ ಒಂದ್ 4-5 ತಿಂಗಳ ಹಿಂದೆ ಇದ್ದಕ್ಕಿದ್ದಂಗೆ ಫಾರೆಸ್ಟ್ಗಳಲ್ಲಿ, ಫಾರೆಸ್ಟ್ ಅಲ್ಲ, ಜಮೀನು ತೋಟಗಳಲ್ಲಿ ಬಂದು ಇವರು ಕಾಂಕ್ರೀಟ್ ಪಿಲ್ಲರ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು ಫಾರೆಸ್ಟ್ನವರು. ಅಲ್ಲ, ಭೂಮಿ ಮಧ್ಯೆ ಅವ್ರ ತೋಟದ ಮಧ್ಯಗಳಲ್ಲಿ ಎಲ್ರಿಗೂ Oppose ಮಾಡೇ ಮಾಡ್ತಾರೆ ಅವ್ರ ಎಲ್ಲ ರೈತರು ಅಪೋಸ್ ಮಾಡಿ ನಮ್ಮನ್ನು ಕರೆಸಿದ್ರು. ಕೊನೆ ನಾನು DFO ಅವರು ನಮ್ಮ ಚೇಂಬರಿಗೆ ಬಂದು ಇಲ್ಲ ಮೇಡಮ್ ನಾನು ಅಂದೆ, ನೋಡಪ್ಪ 78ಕ್ಕಿಂತ ಮುಂಚೆ ಯಾರು ಜಮೀನ್ ಮಾಡ್ತಾ ಇದ್ದಾರೆ ಮತ್ತು 2015ಕ್ಕಿಂತ ಮುಂಚೆ ಸರ್ಕ್ಯುಲರ್ ಸುತ್ತೋಲೆನೇ ಇದೆ, ಆ ಸುತ್ತೋಲೆ ಪ್ರಕಾರ ಕೆಲಸ ಮಾಡಿ.
ಹೌದು ಹೌದು
ಅದನ್ನ ಬಿಟ್ಬಿಟ್ಟು ನಿಮ್ ಲೈನ್ ಗುರ್ತಿಸ್ಕೊಳ್ರಪ್ಪ, ನಮ್ಗೇನ್ ಸಂಬಂಧ ಇಲ್ಲ, ಇರೋ ಫಾರೆಸ್ಟ್ ಅನ್ನು ಉಳಿಸ್ಕೊಳ್ರಿ, ಡಿ ಲೈನು ಗುರ್ತಿಸೋಗೋಸ್ಕರ ಈಗ ಗುರ್ತಿಸ್ಕೊಳ್ಳೋದಲ್ಲ ನೀವು. ಹಂಗಾರೆ ಇವೆಲ್ಲ ಸುತ್ತೋಲೆಗೆ ಬೆಲೆ ಇಲ್ವಾ? ಆ ಸುತ್ತೋಲೆ ಪ್ರಕಾರ ಕೆಲಸ ಮಾಡ್ರಪ್ಪ, ನೀವು ಸುತ್ತೋಲೆ ಬಿಟ್ಟು ಕೆಲಸ ಮಾಡ್ರಿ ಅಂತ ನಾ ಹೇಳ್ತಾ ಇಲ್ಲ ನಿಮ್ಗೆ.
ಹೌದು.
ಆ ಸುತ್ತೋಲೆಗೆ ಬೆಲೆನೇ ಇಲ್ವಾ ಹಾಗಾರೆ?
ಮೊನ್ನೆ
ಅದ್ರ ಅವ್ರ ಜಮೀನ್ ಮಧ್ಯಕ್ಕೆ ಬಂದು ಅವ್ರ ಪಿಲ್ಲರ್ ಹಾಕಕ್ ಬಂದ್ರೆ ರೈತ ಏನಾಗ್ಬೇಕು? ಅವ್ನು ನಿದ್ದೆ ಮಾಡ್ತಾ ಇಲ್ಲ ನೆಮ್ಮದಿಯಿಂದ.
ಮೇಡಮ್ ಅವರೇ, ಮೊನ್ನೆ ನಮ್ಮ ಪಿಟಿಷನ್ ಕಮಿಟಿ ಒಳಗಿದು ಸಬ್ಜೆಕ್ಟ್ ಚರ್ಚೆ ಆಗಿ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರನ್ನ, PCCF ಅವ್ರನ್ನ ಎಲ್ಲರನ್ನೂ ಕರೆದು ಇದೆಲ್ಲ ಮಾತಾಡಿದವಿ.
ವರ್ಕಿಂಗ್ ಪ್ಲಾನ್ ಅವ್ರು ಹಾಕೊಂಡ್ ಬರ್ತಾರಂತೆ, ವರ್ಕಿಂಗ್ ಪ್ಲಾನ್ ಅವ್ರು ಹೇಳಿದ ತಕ್ಷಣ ಅವ್ರು ಬರ್ತಾರಂತೆ.
ಯಾರು ಮಾಡಕ್ಕಿಲ್ಲ. ಈಗ ಮಂತ್ರಿಗಳು ಜವಾಬ್ದಾರಿ ತಗೊಂಡಿದಾರ, ಮಂತ್ರಿಗಳು ಜವಾಬ್ದಾರಿ ತಗೊಂಡಾರ.
ಹಾಕೋದನ್ನ ನಿಲ್ಸಕ್ ಹೇಳಿ ಸರ್. ಆ ಪಿಲ್ಲರ್ ಹಾಕೋ ಕೆಲ್ಸನ ದಯವಿಟ್ಟು ನಿಲ್ಸಕ್ ಹೇಳಿ ಸರ್ ಅವರಿಗೆ.
ಒಂದ್ ಸಭೆಯನ್ನ ಮಾಡೋಣ. ಆಯ್ತು ಆಯ್ತು ಆಯ್ತು, ಈಗ ಯಾರು ನಿಮ್ಗೆ ತೊಂದರೆ ಕೊಡಲ್ಲ.
ಆಮೇಲೆ ಕೊಡಬಾರ್ದು. 78 ಮತ್ತೆ 2015ಕ್ಕಿಂತ ಇರ್ತಕ್ಕಂಥ ರೈತರಿಗೆ ಯಾರಿಗೂ ನೋಟಿಸ್ ಕೊಡೋ ಹಾಗಿಲ್ಲ ಅಂತ ಹೇಳಿ ಅವರಿಗೆ.
ಇಲ್ಲ, ಅದನ್ನ ಹೇಳಿದ್ದೇವೆ
ಆ ಸುತ್ತೋಲೆ ಬೆಲೆ ಇದೆ
ಅದನ್ನ ಸರ್ಕಾರ ಹೇಳಿ,
ನಾವು.
ಇಲ್ವಾ ಹೇಳಿ ನನಗೆ.
ನೀವೇನ್ ಹೇಳ್ತೀರಲ್ಲ
PCCF ಹತ್ರ ಮತ್ತು
ಈ ಸುತ್ತೋಲೆ ಬೆಲೆ
ಅದನ್ನ ಸರ್ಕಾರ ಹೇಳಿ.
ಪ್ರಿನ್ಸಿಪಾಲ್ ಸೆಕ್ರೆಟರಿನೂ ಕರೆದು, ನಮ್ಮ ಪಿಟಿಷನ್ ಕಮಿಟಿ ಕರೆದು ಈಗಾಗಲೇ ನಾವು ಕೂಡ ಹೇಳಿದ್ದೇವೆ.
ಇರ್ಬೇಕಪ್ಪ ಒಂದು. ಮತ್ತೆ ಆ ಪಿಲ್ಲರ್ ಗಿಲ್ಲರ್ ಹಾಕೋದು ಅವನ್ನೆಲ್ಲ ನಿಲ್ಸಕ್ ಹೇಳಿ.
ಏನಾಗೈತೆ? ಅಲ್ಲ, ಇಲ್ಲಿ ಸದನ್ನ ಹೇಳ್ರಲ್ಲ.
ಹೇಳಿದ್ದೇವೆ.
ಎಲ್ಲ ಇಬ್ರು ಇಲ್ಲ ಸರ್ ಇವತ್ತು. ಕಂದಾಯ ಮಂತ್ರಿ, ಅರಣ್ಯ ಭೂಮಿ ಮಂತ್ರಿಗಳು ಇಲ್ಲ, ಅರಣ್ಯ ಮಂತ್ರಿನೂ ಇಲ್ಲ.
ಮಾಡ್ತಾರಮ್ಮ, ಮಾಡ್ತೇವೆ ಅಂತ ಹೇಳಿದ್ದಾರೆ.
ಸರ್, ಜಪ್ತಿ ಮತ್ತು ನೋಟಿಸ್ ಕೊಡಬೇಡ ಅಂತ ಹೇಳ್ರಿ.
ಈಗ ಇಬ್ರು ಸಚಿವರು ಹೇಳಿದಾರ.
ಇದು ನಿರ್ಣಯ ಆಗುತ್ತದ
ಅಲ್ಲ, ಅದ್ ಹೇಳಿದ್ರು.
ಮಾನ್ಯ ಅಧ್ಯಕ್ಷರೇ,
ಅಲ್ಲ. ನೀವು 2 ವಾರ ಅಂದಾಜ್ ಮಾತಾಡ್ರಿ, ಹಂಗ್ ಡೇಟ್
ಆಯ್ತು ಆಯ್ತು ಆಯ್ತು
2 ವಾರದಲ್ಲಿ ಮೀಟಿಂಗ್ ಮಾಡಿಸ್ತೀನಿ ಅಂತ ಹೇಳಿನಲ್ಲ.
ಹೇಳ್ತಾರ.
ಆಯ್ತು.
ಏನ್ರಿ?
ರೇವಣ್ಣ ಅವರು
ಅರೆ, ಕಂದಾಯ ಸಚಿವರು ಅರಣ್ಯ ಸಚಿವರು
ಮಾನ್ಯ
ಸರ್, ತಾವು ಮಾತಾಡಿ, ತಮ್ಮ ಪ್ರಶ್ನೆ
ಸೇರಿ ಜಂಟಿಯಾಗಿ ಮೀಟಿಂಗ್ ಮಾಡಿಸ್ತೀವಿ ಅಂತ
ಒಂದ್ ನಿಮಿಷ
ಗಮನ ಸೆಳೆಯುವ ಪ್ರಶ್ನೆ ಇದೆ ತಮ್ಮದು, ಮಾತಾಡಿ.
ಜವಾಬ್ದಾರಿ ನಾವಿಬ್ರು ತಗೊಂಡಿವಿ.
ರೇವಣ್ಣ ಅವ್ರೆ, ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ,
ಡೇಟು ಟೈಮು ಈಗಲೇ ಹೇಳಂದ್ರೆ ಹೆಂಗ ಆಗ್ತದಣ್ಣ?
ಹೇಳ್ರಿ ಹೇಳ್ರಿ
ಒಂದ್ ನಿಮಿಷ. ಬೆಲ್ಲದವ್ರೆ, ಬೆಲ್ಲದ ಅಣ್ಣ, ಸರ್ ಪ್ರಿಯಾಂಕ್ ಅವ್ರೆ, ರೆವೆನ್ಯೂ ಮಿನಿಸ್ಟ್ರು ಫಾರೆಸ್ಟ್ ಮಿನಿಸ್ಟರ್ ಜೊತೆಗೆ ನಾಳೆನೆ ಮಾತಾಡಿ ಮುಂದಿನ ವಾರ ಜಾಯಿಂಟ್ ಮಾಡಿ ಮತ್ತೆ ಯಾರ್ಯಾರು ಅದಕ್ಕೆ ಬರ್ತಾರೆ.
ಹೇಳಿ ಸರ್.
ಒಂದ್ಸತಿ ಮುಂಚೆ ಪ್ರಿಲಿಮಿನರಿ ಮಾಡಿದ್ವಿ, ಸುಮಾರಷ್ಟು ಗೊತ್ತಿದೆ. ಸಮಸ್ಯೆ ಅಕ್ಕ ಹೇಳೋದು ಕರೆಕ್ಟ್. ಯಾಕಂದ್ರೆ ಏನಾಗಿದೆ, ಹಿಂದೆ ಹಕ್ಕು ಕೊಟ್ಟಿದ್ದಾರೆ, ಈಗ ನಮ್ಮ ಫಾರೆಸ್ಟ್ ಅವ್ರದ್ದು ನಮ್ದು ಅಂತ ಹೇಳ್ತಾರೆ. ಅವರಿಬ್ರು ಸೇರಿಸಿ ಮೀಟಿಂಗ್ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಇವಾಗ ಹೌದು, ಇಡೀ ನಾನೇ ಒಂದೇ ಒಂದ್ ನಿಮಿಷ, ಇಡೀ ರಾಜ್ಯದ್ದೇ ಮುಂದಿನ ವಾರ, but before this budget ends, sorry ಈ ಸೆಷನ್ ಎಂಡ್ಸ್ ಮೀಟಿಂಗ್ ಮಾಡೋದು ಗ್ಯಾರಂಟಿ, ನಾವು ಮಾಡಿಸ್ಕೊಡ್ತೀವಿ, ಅದಕ್ಕೆ ಜವಾಬ್ದಾರಿ ತಾವು.
ಓಕೆ, ಆಯ್ತು ಆಯ್ತು ಆಯ್ತು.
ಅಲ್ಲ, ಅಲ್ಲಿ ತನಕ ಈ ಟ್ರಂಚ್ ಹೊಡಿತಾರೆ ಫಾರೆಸ್ಟ್ ಹೋಗ್ಬಿಟ್ಟು ಟ್ರಂಚ್ ಹೊಡಿ.
ಇಲ್ಲ, ಹೊಡೆಯೋದಿಲ್ಲಪ್ಪ, ಏನು ಮಾಡೋದಿಲ್ಲ. ಈಗ ಹೇಳಿದಾರಲ್ಲ, ತೀರಾ ಈ ಸದನಕ್ಕೆ ಅಷ್ಟು ಕಿಮ್ಮತ್ತಿಲ್ವಾ?
ಅದೇ ಅಲ್ಲ, ಹೊಡಿಬಾರ್ದು ಅಂತ ಹೇಳಿದ್ರೆ ಆಯ್ತು.
ಯಾಕೆ ಹೊಡಿತಾರೆ? ಏನ್ ಅಧಿಕಾರಿಗಳೇನು ಫಾರಿನ್ ಇಂದ ಬಂದಾರ ಅವರು?
ಅಲ್ಲ, ಈ ಸದನದ ಕಿಮ್ಮತ್ತು ಏನು ಅನ್ನೋದು ತೋರಿಸ್ಕೊಡಿ ಅಧ್ಯಕ್ಷರೇ ದಯವಿಟ್ಟು.
ಇಲ್ಲ ಇರೋರು ಅವ್ರು, ನಮ್ಮ ಇದ್ರಲ್ಲಿರೋರು, ನಮ್ಮ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಬೇಕು ಅವರು. ಎಲ್ಲಿ ಹೆಂಗ್ ಟ್ರೆಂಚ್ ಹೊಡಿತಾರೆ? ಹೇಳ್ರಿ ರೇವಣ್ಣ ಅವ್ರು ಮಾತಾಡ್ರಿ.
ಈಗ ಏ ಸುರೇಶ್
ಹೇಳಿದ್ದಾರೆ ಸುರೇಶ್ ಗೌಡ್ರೆ, ಇಷ್ಟೆಲ್ಲ ಇಬ್ರು ಮಂತ್ರಿಗಳು ಜವಾಬ್ದಾರಿ ತಗೊಂಡು ಹೇಳಿದಾರ.
ಅಧ್ಯಕ್ಷರನ್ನ ಮೆಚ್ತೇವೆ ಇವತ್ತು. ಇವತ್ತು ಕರೆಕ್ಟ್ ಅಧ್ಯಕ್ಷರು ಅನ್ಸಾತೀರಿ ನೋಡ್ರಿ, ಕರೆಕ್ಟ್ ಗಟ್ಟಿಯಾಗಿರಿ ಇವತ್ತು.
ಅಲ್ಲ ಆಯ್ತಾಯ್ತು, ಅಲ್ಲ
ಉಪಾಧ್ಯಕ್ಷ ರೇವಣ್ಣ ಅವರು ಮಾತಾಗ ಕೂತ್ಕೊಳ್ತಾ
ಈಗ
ಹೇಳಿದಾರೆ, ಇಬ್ರು ಮಂತ್ರಿಗಳು ಹೇಳಿದಾರ, ಇನ್ನೇನ್ ಹೇಳ್ಬೇಕು
ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ 40 ವರ್ಷ 50 ವರ್ಷದಿಂದ ಮಂಜೂರಾತಿಯಾಗಿ ಹಿಂದೆ 50 ವರ್ಷದ ಹಿಂದೆ ಈಗ ಡೀಮ್ಡ್ ಫಾರೆಸ್ಟ್ ಅಂತ ನೋಟಿಸ್ ಕೊಟ್ಟು ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತ ಮಾಡ್ತಾ ಇದ್ದಾರೆ.
ಹೇಳಿ ಹೇಳಿ.
ಉದಾಹರಣೆಗೆ ಉದ್ದೂರು ಹೊಸಳ್ಳಿ ಅಂತೇಳಿ ದುದ್ದ ಹೋಬಳಿನಲ್ಲಿ, ಅದೇ ರೀತಿ ನ್ಯಾಮನಹಳ್ಳಿ ಅಂತ ಹಳೆಕೋಟೆ ಹೋಬಳಿಯಲ್ಲಿ 50 ವರ್ಷ 60 ವರ್ಷ ಇದೆ. ಅವ್ರ ತಾತ ಮುತ್ತಾತನ ಕಾಲದಲ್ಲಿ ಮಂಜೂರಾತಿಯಾಗಿ ಅನುಭವ ಇದೆ. ಇವತ್ತು ಡೀಮ್ಡ್ ಫಾರೆಸ್ಟು ಅಂತೇಳಿ ನೋಟಿಸ್ ಕೊಡೋದಾದರೆ ಯಾವ ರೀತಿ ಇದನ್ನು ದಯಮಾಡಿ 60 ವರ್ಷ 70 ವರ್ಷ ಆಯಿತು, ದಯಮಾಡಿ ಸರ್ ಅದನ್ನು ದಯಮಾಡಿ ಹಾಸನ ಜಿಲ್ಲೆಯಲ್ಲೇ ಸಕಲೇಶ್ಪುರದಲ್ಲಿ ಇಲ್ಲಿ ಕೇಳಿ 100 ವರ್ಷ ಐತೆ, 100 150 ವರ್ಷ ಐತೆ ಅಂತರಿ ನೋಟಿಸ್ ಕೊಟ್ಟು ಎಪ್ಸಕ್ಕೆ ಹೋಯ್ತಾವ್ರೆ.
ಅಣ್ಣ, ನಮ್ಮಲ್ಲೂ ಕಗ್ಲಿ ಕಾವಲು ಅದನ್ನು ಪ್ರಸ್ತಾಪ ಮಾಡಿ. ಕಗ್ಲಿ ಕಾವಲು
ಇಲ್ಲ ಮಾನ್ಯ ಅಧ್ಯಕ್ಷರೇ, ಭವಿಷ್ಯ ಕಾಲ, ಭೂತಕಾಲ, ವರ್ತಮಾನ ಕಾಲದಲ್ಲಿ ಅದೇ ಹೇಳಿದ್ರೆ ಇನ್ನೇನು ಉತ್ತರ ಕೊಡಕ್ ಆಗ್ತದೆ
ಇದನ್ನ ಸಮಗ್ರವಾಗಿ
ಅಲ್ಲ ಹೇಳಿದಿರಿ ನೀವು,
ಅಧ್ಯಕ್ಷರೇ? ನಾನು ಹೇಳಿದ್ದಾರೆ, ಎಲ್ಲ ಹಿರಿಯ ಶಾಸಕರು ಹೇಳಿದ್ದಾರೆ, ತಮ್ಮ ಸದಸ್ಯರು ಹೇಳಿದ್ದಾರೆ, ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದೀವಿ.
ಎಲ್ಲರೂ ಹೇಳಿದಾರೆ, ಮಂತ್ರಿಗಳು ಹೇಳಿದಾರ, ಎಲ್ಲ ಆಯ್ತು, ಮಾಡಿದೀವಿ,
ಈಗ ಮತ್ತೇನು ಉತ್ತರ ಬಯಸ್ತಾರೆ ಅಧ್ಯಕ್ಷರೇ?
ಈಗ
ಮಾಡೋಣ, ಈಗ
ನಾನು
ಅದನ್ನ ದಯಮಾಡಿ ಪ್ರಿಯಾಂಕಾ ಅವರೇ, ನಮ್ಮ ಜಿಲ್ಲೆದು ಒಂದು ಸ್ವಲ್ಪ ಅವತ್ತು ಮೀಟಿಂಗ್ನಲ್ಲಿ ಅವತ್ತು ಕರೆಯಕ್ಕೆ ಕೇಳಿ ಸರ್ ದಯಮಾಡಿ.
ಮಾತಾಡೋಣ ಬಿಡಿ, ಮಾತಾಡೋಣ ಬಿಡಿ. ನಿಮ್ಮನ್ನು ಕರಿತೇವೆ, ರಾಜ್ಯದ ಎಲ್ಲರನ್ನೂ ಕರಿತೇವೆ.
ಅಲ್ಲ, ಡೀಮ್ಡ್ ಫಾರೆಸ್ಟ್ ಯಾರದ್ರಿ?
ಎಸ್, ಈಗ ಗಮನ ಸೆಳೆಯುವ ಸೂಚನೆ HD Revanna ಅವರು.
ಸೆಂಟ್ರಲ್ ಗವರ್ಮೆಂಟ್. ಎತ್ತಿನೊಳಗೆ 1 ಕಿಲೋ
ರೇವಣ್ಣವರ
ಆಗದಲ್ರಿ
UPA ಇದಾಗ್ಲಾಗಿದ್ದು.
ಇರೋ ಸರ್ಕ್ಯುಲರ್ ಅನ್ನ ಮೇಂಟೈನ್ ಮಾಡ್ಲಿ ಸರ್, ಇರೋ ಸರ್ಕ್ಯುಲರ್ ಇಂಪ್ಲಿಮೆಂಟ್ ಮಾಡ್ಲಿ.
ಅದು ಹೇಳಕ್ ಮೀಟಿಂಗ್ನಾಗ ಮಾತಾಡೋಣ ಅಂತ ಬಿಡ್ರಿ.
ರಾಜ್ಯ ಕೇಂದ್ರ ಜಗಳ ಬೇಡ ಇಲ್ಲಿ, ನಮ್ ರೈತರ ರಕ್ಷಣೆ ನೋಡ್ಕೋಬೇಕು ನಾವು.
ಆಯ್ತು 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 ಆಯ್ತು. ರೇವಣ್ಣವರು ಗಮನ ಸೆಳೆಯುವ ಸೂಚನೆ.
ಕೆಲವರು ಗಮನಕ್ಕೆ ತರ್ತೀನಿ, ಕೇಂದ್ರ ಸರ್ಕಾರದಿಂದ ದೇವೇಗೌಡರು ಮುಖ್ಯಮಂತ್ರಿ ಇದ್ದಾಗ 80,000 ಎಕರೆ ಜಮೀನ ಕಮಲ್ನಾಥ್ ಅಂತ ಹೇಳಿ ಅವತ್ತು ಪರಿಸರ ಮಂತ್ರಿಗಳಿದ್ರು, ದೇವೇಗೌಡರು ಮಾಡಿಸವ್ರೆ. ಕಡತ ತೆಗೆದು ನೋಡೋಕೆ ಹೇಳಿ 80,000 ಎಕರೆನ ಅಲ್ಲ ಮುಖ್ಯಮಂತ್ರಿ ಇದ್ದ ರೇ ಒಂದು ತೆಗೆದು ನೋಡೋಕೆ ಹೇಳ್ರಿ. ಸುಮ್ಮನೆ ಇಲ್ಲದನ್ನೆಲ್ಲ ಮಾಡೋದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹೇಳೋದಲ್ಲ.
ಆಯ್ತು ಆಯ್ತು,
ಹಿಂದೆ ತೆಗೆದು ನೋಡೋಕೆ ಹೇಳಿ, ಕಡತ ತೆಗೆದು ನೋಡಿ ದೇವೇಗೌಡರು ಏನು ಮಾಡ್ಯಾರ ಅಂತ ತೆಗೆದು ನೋಡೋಕೆ ಹೇಳಿ.
ಮಾಡಿಸಿರ್ಬೋದು. ಈಗ 2 ಲಕ್ಷ ಹೆಕ್ಟೇರು ಡೀಮ್ಡ್ ಫಾರೆಸ್ಟ್ ಅಂತ ಗುರುತಿಸ್ಯಾರೆ ಕರ್ನಾಟಕದಲ್ಲಿ.
ಈಗ ನನಗೆ ಗೊತ್ತಿಲ್ಲ ಗುರುಗಳೇ, ಹಿಂದೆ ನಡೆದಿರೋಂಥ ಕಡತಗಳೈತೆ, ತೆಗೆದು ನೋಡಿ ಅಂತ ನಾನು ಹೇಳೋದು
ಅದಕ್ಕಿಂತ ಇನ್ನು ಹೆಚ್ಚಿಗೆ ಗುರುತಿಸಿ ಈಗ ಬಂದಿರೋದು ಇದು ಕಾನೂನು.
ಇಲ್ಲ ಅದ್ರ ಬಗ್ಗೆ ಒಂದು
ಇದನ್ನ.
ವಾಪಸ್ ತಗೊಳಕ್ ಅವಕಾಶ ಇದ್ರೆ ಸರ್ಕಾರದಿಂದ ಮಾಡಿಸಿ, ಅನುಕೂಲ ಆಗ್ಲಿ,
ಈಗ ಅದನ್ನ ಇಲ್ಲಿ ಮಾಡಿ ಅಲ್ಲಿಗೆ ಹೋಗ್ಬೇಕು.
ಆಯ್ತು
ಕಳ್ಸಿ, ನಾವೆಲ್ಲ ಬೇಕಾದ್ರೆ ಹೋಗೋಣ.
ಗೌಡ್ರ, ಈಗ ನೀವು ತಾವು ಹೇಳಿ ನಿಮ್ ರೇವಣ್ಣವರು.
ಆಯ್ತು. ಈಗ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ನಮ್ಮ ಸಾರಿಗೆ ಮತ್ತು ಇದು ಮುಜರಾಯಿ ಸಚಿವರನ್ನ ನಮ್ಮಲ್ಲಿ ಒಂದು Ram Prasad ಅಂತ ಇದ್ದರು, ಹಿಂದೆ ಕನ್ನಡಪ್ರಭ ರಿಪೋರ್ಟರ್ ಇದ್ದರು ಸರ್.
ಅಲ್ಲ
ಅವ್ರು ಒಂದು ರಘುಪತಿ ದೇವಸ್ಥಾನ ಅಂತ ಇದೆ, ಅಲ್ಲಿ ಅವ್ರದ್ದೊಂದು ಹಿಂದಿ ಪ್ರಚಾರ ಸಭೆ ಇತ್ತು. ಅಲ್ಲಿ ಇವತ್ತು ವಿಶ್ರಾಂತಿ ದವ ಮಾಡಿ ಎಲ್ಲ ಮಾಡಿ ಇವತ್ತು 2 ಕೋಟಿ ರೂಪಾಯಿ ಬಿಲ್ಡಿಂಗ್ನ PWDಯಿಂದ ಟೆಂಡರ್ ಕರೆದು ಎಲ್ಲ ಆಗಿದೆ. ಸುಮಾರು 5 ಬಾಡಿಗೆನೂ ಬರ್ತಾ ಇದೆ. ಒಂದು ಮಳಿಗೆಯಲ್ಲಿ 6,400 ರೂಪಾಯಿ ಇದೆ, ಇನ್ನೊಂದು ಮಳಿಗೆ 5,200 ರೂಪಾಯಿ ಬಾಡಿಗೆ ಬರ್ತಾ ಇದೆ. ಆಮೇಲೆ EMD ದುಡ್ಡು ಕಟ್ಟಿದ್ದಾರೆ, ಸುಮಾರು 55,000 ರೂಪಾಯಿ EMD ದುಡ್ಡು ಕಟ್ಟಿದ್ದಾರೆ. ಇವತ್ತು 1.5 ವರ್ಷ ಐತೆ. ಅದನ್ನು ದಯಮಾಡಿ ಮುಜರಾಯಿ ಸಚಿವರು ಅದು ಯಾರು ಗುತ್ತಿಗೆದಾರರವರು ಅವರಿಗೆ 2 ಕೋಟಿ ಬರಬೇಕು, ಅದನ್ನು ಕೊಡಿಸ್ಕೊಡಿ ಅಂತ ಅವ್ರನ್ನ ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ
ಸಚಿವರು.
ಸಭಾಧ್ಯಕ್ಷರೇ, ಇದು 2022ರಲ್ಲಿ ಒಂದು ಆದೇಶ ಆಗಿದೆ ಸಭಾಧ್ಯಕ್ಷರೇ. ಆದರೆ ಹೆಡ್ಡು ಇಲ್ಲ, ಹಣನೂ ಬಿಡುಗಡೆ ಮಾಡಲಿಲ್ಲ. ಆಗ ಒಟ್ಟಿನಲ್ಲಿ ಬಿಲ್ಡಿಂಗ್ ಅಂತೂ ಕಟ್ಬಿಟ್ಟಿದ್ದಾರೆ, ಬಾಡಿಗೆಗೂ ಕೊಟ್ಟಿದ್ದಾರೆ, ಗೆಸ್ಟ್ ಹೌಸು ಕೂಡ ದೇವಸ್ಥಾನಕ್ಕೆ ಅನುಕೂಲ ಆಗ್ತಾ ಇದೆ. ಕಟ್ಟಿರೋದ್ರಿಂದ ಇದು ಕೊಡಲೇಬೇಕಾಗತ್ತೆ. ಅದೇ
ಆಯ್ತು.
ಆಯ್ತು.
ಆಮೇಲೆ ಶ್ರೀ ಎಸ್.ಆರ್.
ಸರ್, ಅಷ್ಟೇ, ಇನ್ನೇನು.
ವಿಶ್ವನಾಥ್, ಎಸ್.ಆರ್. ವಿಶ್ವನಾಥ್ ಇಲ್ಲ. ಶ್ರೀ ಹಂಪನಗೌಡ ಬಾದರ್ಲಿ ಇಲ್ಲ. ಶ್ರೀ ಟಿ ರಘುಮೂರ್ತಿ ಇಲ್ಲ. ಇದಾರಾ? ಇಲ್ಲ. ಶ್ರೀ ಧೀರಜ್ ಮುನಿರಾಜು ಇಲ್ಲ. ಹಾ ಹಾ ಧೀರಜ್ ಹೇಳಪ್ಪ,
ಸರ್, ನಾನು ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನ ದೊಡ್ಡಬಳ್ಳಾಪುರ ನಗರಸಭೆಯ ವ್ಯಾಪ್ತಿಯಲ್ಲಿ ಇವತ್ತೇನು ಸೂಕ್ತ ಒಳಚರಂಡಿ ಕಲ್ಪಿಸುವ ಒಂದು ವ್ಯವಸ್ಥೆಯ ಕುರಿತು ಆಲ್ರೆಡಿ ಒಂದು ಎಸ್ಟಿಮೇಟು ಕಳೆದ ಸರ್ಕಾರದಲ್ಲಿ ಸಬ್ಮಿಟ್ ಆಗಿತ್ತು.
ಹೇಳ್ರಿ.
ಆ ಎಸ್ಟಿಮೇಟ್ ಬಗ್ಗೆ ಮಾಹಿತಿಯನ್ನ ಮಾನ್ಯ ಸಚಿವರು ಅದ್ರ ಬಗ್ಗೆ ಮತ್ತು ಇವತ್ತೇನು ಒಳಚರಂಡಿ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಸಮಸ್ಯೆಯಾಗಿ ಅತಿ ವೇಗವಾಗಿ ಬೆಳೀತಾ ಇರೋಂಥ ನಗರ ದೊಡ್ಡಬಳ್ಳಾಪುರ ಆಗಿದೆ. ದೊಡ್ಡಬಳ್ಳಾಪುರದಲ್ಲಿ ಇರುವಂಥ 29,000 ಮನೆಗಳಲ್ಲಿ ಪ್ರಸ್ತುತ ಕೇವಲ 12,000 ಮನೆಗಳಿಗೆ UGD ವ್ಯವಸ್ಥೆ ಇದೆ ಸಭಾಧ್ಯಕ್ಷರೇ. 12,000 ಮನೆಗಳು ಬಿಟ್ಟರೆ 17,000 ಮನೆಗಳಿಗೆ ಇವತ್ತೂ UGD connection ಇಲ್ಲ. ಇದ್ರ ಬಗ್ಗೆ ಇದಕ್ಕೆ ಮುಂಚೆನೂ ಒಂದು ಸ್ಟಾರ್ ಕ್ವೆಶನ್ ಮಾನ್ಯ ಸುರೇಶ್ ಸರ್ ಅವ್ರನ್ನ ಕೇಳಿದ್ದೆ. ತೊಂದರೆ ಏನಾಗ್ತಾ ಇದೆ, ಫಾಕ್ಸ್ಕಾನ್ ಅನ್ನೋ ಒಂದು ಕಂಪನಿ ಬಂದು ಅಡಿಷ್ನಲಿ ಈಗಾಗಲೇ 5-6 ಸಾವಿರ ನೂತನವಾಗಿ ಮನೆಗಳಿಗೆ ಜನ ಬಂದಿದ್ದಾರೆ.
ಸುವೇಜು ಅತಿ ಹೆಚ್ಚು ತೊಂದರೆ ಆಗೋದ್ರಿಂದ ನಮಗೆ ಡ್ರೈನೇಜ್ ಪ್ರಾಬ್ಲಮ್ ಜಾಸ್ತಿಯಾಗಿ ಬೆಳಗ್ಗೆ ಎದ್ರೆ ಸಾರ್ವಜನಿಕರಿಂದ ಬೈಸ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಕಳೆದ ಸರ್ಕಾರದಲ್ಲೇ ಈ ಎಸ್ಟಿಮೇಟ್ ಆಗಿತ್ತು. NGT ಇಂದನೂ ಸಹ STP ಏನು ಕೆರೆ ಅಂಗಳದಲ್ಲಿ ಮಾಡಿದ್ದಾರೆ, ಅದನ್ನ ಮತ್ತೆ ಅದನ್ನ ಅಲ್ಲಿಂದ ಚೇಂಜ್ ಮಾಡಬೇಕು, ಬೇರೆ ಸೂಕ್ತವಾದಂತಹ ಜಾಗದಲ್ಲಿ ಆ STPನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಆರ್ಡರ್ ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಈ 17,000 ಮನೆಗಳಿಗೆ UGD STP connection ಅನ್ನ ಮಾಡಿಕೊಡ್ಬೇಕು ಅಂತ ಮಾನ್ಯ ನಗರಾಭಿವೃದ್ಧಿ ಸಚಿವರು ಸುರೇಶ್ ಸರ್ ಅವರ ಗಮನವನ್ನ ಸೆಳೆಯಲು ಬಯಸ್ತೀನಿ ಸಭಾಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಆಲ್ರೆಡಿ ಈಗ KUDFC ವತಿಯಿಂದ ದೊಡ್ಡಬಳ್ಳಾಪುರ ನಗರಕ್ಕೆ ಜಲಶುದ್ಧಿ ಅಭಿಯಾನ ಯೋಜನೆ ಅಡಿಯಲ್ಲಿ NGT ಇದರಲ್ಲಿ ಒಂದು 3 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಇನ್ನೊಂದು ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಅದಕ್ಕೂ 3.98 ಕೋಟಿಗಳಿಗೆ ಈಗಾಗಲೇ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ಈಗಿರೋದು ಅವರೇ ನಮ್ಮ ಧೀರಜ್ ಹೇಳಿದ್ರು, ಔಟ್ಫಾಲ್ ಸಿವರ್ ಲೈನ್ ಕೆರೆಯ ಹಸಿರು ವಲಯದಿಂದ ಡಿ ಕ್ರಾಸ್ವರೆಗೆ ಅಲ್ಲಿಂದ ಅಲ್ಲಿಗೆ ಸ್ಥಳಾಂತರ ಮಾಡಲಿಕ್ಕೆ ಈಗಾಗಲೇ 6.5 ಕೋಟಿ ರೂಪಾಯಿಗಳನ್ನ ಕೊಟ್ಟು ಅದನ್ನು ಇಂಜಿನಿಯರ್ ಸುಧನ್ವ ಇಂಜಿನಿಯರಿಂಗ್ ಅಂತ ಕಂಪ್ನಿಗೂ ಅದನ್ನು ಸಹ ಕೊಟ್ಟಿದ್ದೀವಿ, LOI ಸಹ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಬೇಗ ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸಭಾಧ್ಯಕ್ಷರೇ.
ಓಕೆ.
ಅದ್ರ ಜೊತೆಯಲ್ಲಿ ಈಗ ಇರುವಂತಹ STPಗಳಿಗೆ ಇನ್ನೂ ಹೆಚ್ಚಿನದಾಗಿ ಮಾಡಲಿಕ್ಕೆ 21 MLD ಸಾಮರ್ಥ್ಯದ STP ನಿರ್ಮಾಣ ಮಾಡಲಿಕ್ಕೆ ಸುಮಾರು 58 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಭಾಧ್ಯಕ್ಷರೇ, ಮಂಡಳಿಯಿಂದ ನಮ್ಗೆ ಈಗಾಗಲೇ ಪ್ರಸ್ತಾವನೆ ಬಂದಿದೆ. 25/11/2024ರಲ್ಲಿ ಪ್ರಸ್ತಾವನೆ ನಮಗೆ ಸ್ವೀಕೃತವಾಗಿದೆ. ಅದಾದ ನಂತರ ಸಭಾಧ್ಯಕ್ಷರೇ, 13/12/2024ರಲ್ಲಿ ಫೈನಾನ್ಸ್ ಇಲಾಖೆಗೆ ಸಹಮತಿಗೆ ಕಳಿಸಿದ್ವಿ ಸಭಾಧ್ಯಕ್ಷ. ಫೈನಾನ್ಸ್ ಇಲಾಖೆಯಲ್ಲಿ ಅವರು ಅದನ್ನು ನಮ್ಮ ಅನುಮೋದನೆ ದೊರೆತ ತಕ್ಷಣ ಇದನ್ನು ತ್ವರಿತವಾಗಿ ಟೆಂಡರ್ ಕರೆದು ಕಾಮಗಾರಿಯನ್ನು ಮಾಡ್ತೀವಿ ಸಭಾಧ್ಯಕ್ಷ.
ಓಕೆ, ಆಯ್ತು ಬಿಡು, ಮುಗಿ ಹೇಳಿದ್ರಲ್ಲ.
ಸರ್ ಇಲ್ಲ, ಈಗ ಒಂದ್ ನಿಮಿಷ ಸರ್, ಸಚಿವರು ಒಂದ್ ನಿಮಿಷ ಸರ್. ಈಗ ಸಚಿವರು ಕೊಟ್ಟಿರುವಂಥದ್ರಲ್ಲಿ ಒಂದು ಕ್ಲಾರಿಫಿಕೇಶನ್ ಸರ್. 58 ಕೋಟಿ ನೀವು ಕೊಟ್ಟಿರುವಂಥದ್ದು ಪ್ರಸ್ತುತ ಇರುವಂತಹ 13 MLD, 13 MLD STP ಏನಿದೆ ಅದನ್ನ ಸ್ಥಳಾಂತರಗೊಳಿಸಿ ಹೊಸ ಜಾಗ ತಗೊಂಡು ಅದರಲ್ಲಿ 21 MLD ಹೊಸ ಒಂದು STP ಶುದ್ಧೀಕರಣ ಘಟಕ ಮಾಡಲಿಕ್ಕೆ ಈ ಎಸ್ಟಿಮೇಟ್ ಆಗಿರುವಂಥದ್ದು ಸರ್.
ಇದ್ರ ಜೊತೆಗೆ ನಾನು ಕೇಳಿರುವಂಥ ಪ್ರಶ್ನೆ ಅತಿ ಮುಖ್ಯವಾಗಿ ಸರ್, 12,000 ಮನೆಗಳಿಗೆ ಮಾತ್ರ ಕನೆಕ್ಷನ್ ಇರುವಂಥದ್ದು. ಪ್ರಸ್ತುತ ನಗರದ ಪಾಪ್ಯುಲೇಷನ್ ಆಲ್ರೆಡಿ 1.25 ಲಕ್ಷ ಬೆಳೆದಿದೆ. ನಿಮಗೂ ಗೊತ್ತಿದೆ, ದೊಡ್ಡಬಳ್ಳಾಪುರದಲ್ಲಿ ಈಗಾಗಲೇ ಕ್ವೀನ್ ಸಿಟಿ ಅಂತ ಮಾಡ್ತಾ ಇದ್ದಾರೆ. ITIR expansion ಆಗಿದೆ. ಹೊಸದಾಗಿ 3,000 ಎಕರೆ ಕಸ್ಬಾ ಹೋಬಳಿಯಲ್ಲೇ ತಗೊಂಡಿದ್ದಾರೆ. ನಗರದಲ್ಲಿ ಅತಿ ಹೆಚ್ಚು ಜನ.